ಸೀರೆಗೆ ಸಾವಿರ
ತೂತವ್ವ
ಈ ಸೀರ್ಯಾಗ ಕುಂತಲ್ಲೇ ಹೇತವ್ವ.
ಅವ್ವ
ಈ ಸೀರೆಗೆ ಸಾವಿರ ತೂತವ್ವ, ಸೀರ್ಯಾಗ ಕುಂತಲ್ಲೇ ಹೇತವ್ವ. ಗಡಿ ಬೀಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಗಿನ ಒಡದಿತ್ತ ಸಂಗ.
ಗಂಗವ್ವ ಸಂಗವ್ವ.
ಏ ಗಡಿ ಬೀಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಗಿನೇ ಒಡದಿತ್ತು ಸಂಗವ್ವ.
ನಿನ್ನ ಒಟ್ಟ ಇರವಲ್ಲ ನನ್ನ ಮಗ ಮನೆ ಒಳಗ, ಬ್ಯಾಸ್ರಲ್ದೆ ತಿರಗತಾನ ಬೇಗೋ ಬೆಳಗ. ಒಟ್ಟ ಇರವಲ್ಲ ನನ್ನ ಮಗ ಮನೆ ಒಳಗ, ಬ್ಯಾಸ್ರಲ್ದೆ ತಿರಗತಾನ ಬೇಗೋ ಬೆಳಗ.
ಏ ಮದುವಿಗಿಂತ ಮೊದಲ ಹುಟ್ಟ್ಯದ ಹುಚ್ಚು ಮಗ, ಅವನ ಕನ್ಯಾ ಹುಡುಕಿ ಸಾಕ.
ಅವದಾಗ
ಏ ಮದುವಿಗಿಂತ ಮೊದಲ ಹಡ್ದಿನಿ ಹುಚ್ಚ ಮಗ, ನನ್ನ ಕನ್ಯಾ ಹುಡುಕಿ ಮದ್ವಿ ಮಾಡ್ಯಾನ ತೆರಗ್ಯಾಡಿ ಜಾಗ.
ಜಮಗ ಜಾಗ
ನನಗ ವಾಗದಾನ ಸಂಸಾರ ಕೊಳದಾಗ, ಕಷ್ಟ ನೋಡಿ ನಗತಾನ ಒಳವ.
ಕೊಳದಾಗ ಕಷ್ಟ ಒಳ ಒಳಗ
ನನಗ ವಾಗದಾನ ಸಂಸಾರ ಕೊಳದಾಗ, ನನ್ನ ಕಷ್ಟ ನೋಡಿ ನಗತಾನ ಒಳ ಒಳಗ.
ಸಂಸಾರ ಕೊಳದಾಗ ಒಟ್ಟ ಇರವಲ್ಲ ನನ್ನ ಮಗ ಮನೆ ಒಳಗ, ಯಾತ್ರಲ್ದೆ ತಿರಗತಾನ ಬೇಗೋ ಬೆಳಗ. ಒಟ್ಟ ಇರವಲ್ಲ ನನ್ನ ಮಗ ಮನೆ ಒಳಗ, ಯಾತ್ರಲ್ದೆ ತಿರಗತಾನ ಬೇಗೋ ಬೆಳಗ.
ಅವ ಒಳ್ಳೆಯವಂತ ನಂಬಿ ಗಿಟ್ನೆ ಅವನ ಮ್ಯಾಲ, ಅವನ ಬೆನ್ನ ಹತ್ತಿ ಹಚ್ಚುಕೊಂಡು ಬವರೋಗ.
ಮ್ಯಾಗ ಭವರೋಗ
ಅವ ಒಳ್ಳೆಯವಂತ ನಂಬಿ ಗಿಟ್ನೆ ಅವನ ಮ್ಯಾಲ, ಅವನ ಬೆನ್ನ ಹತ್ತಿ ಹಚ್ಚುಕೊಂಡೆ ಬವರೋಗ.
ಮ್ಯಾಗ ಭವರೋಗ
ಏ ಜಗಳ ಹಚ್ಚಿ ಹೋಗ್ಯಾನ ನಡುದಾರ್ಯಾಗ, ನನ್ನ ಕಂಬಕ ಕಟ್ಟಿ ಬಡಿಸ್ಯಾನ ನಡುದಾರ್ಯ.
ರ್ಯಾಗ
ಏ ಜಗಳ ಹಚ್ಚಿ ಹೋದ ನಡುದಾರ್ಯಾಗ, ನನ್ನ ಕಂಬಕ ಕಟ್ಟಿ ಬಡಿಸ್ಯಾನ ನಡು ಊರಾಗ.
ಒಟ್ಟ ಇರವಲ್ಲ ನನ್ನ ಮಗ ಮನೆ ಒಳಗ, ಆದ್ರಲ್ದೆ ತಿರಗತಾನ ಬೆಗೋ ಬೆಳಗ. ಒಟ್ಟ ಇರವಲ್ಲ ನನ್ನ ಮಗ ಮನೆ ಒಳಗ, ಬ್ಯಾದ್ರಿಲ್ದೆ ತಿರುಗ್ತಾನ ಬೇಗು ಬೆಳಗ.
ಅವ ಒಳ್ಳೆವಂತ ನಂಬಿ ಗಿಟ್ನೆ ಅವನ ಮೂಲ, ಅವನ ಬೆನ್ನ ಹತ್ತಿ ಹಚ್ಚುಕೊಂಡು
ಬವರಾಗ
ಅವ ಒಳ್ಳೆವಂತ ನಂಬಿ ಗಿಟ್ನೆ ಅವನ ಮ್ಯಾಲ, ಅವನ ಬೆನ್ನ ಹತ್ತಿ ಹಚ್ಚುಕೊಂಡ
ಬವರಾಗ.
ಏ ಜಗಳ ಹಚ್ಚಿ ಹೋಗ್ಯಾನ ನಡು ದಾರ್ಯಾಗ, ನನ್ನ ಕಂಬಕ ಕಟ್ಟಿ ಬಡ್ಸನ ನಡು.
ಹೋದಾಗ
ಏ ಜಗಳ ಹಚ್ಚಿ ಹೋದ ನಡು
ದಾರ್ಯಾಗ
ನನ್ನ ಕಂಬಕ ಕಟ್ಟಿ ಬಡ್ಸನ ನಡೋರಾಗ.
ಒಟ್ಟ ಇರವಲ್ಲ ನನ್ನ ಮಗ ಮನೆ ಒಳಗ, ಬ್ಯಾದ್ರಿಲ್ದೆ ತಿರುಗ್ತಾನ ಬೇಗು ಬಳಗ. ಒಟ್ಟ ಇರವಲ್ಲ ನನ್ನ ಮಗ ಮನೆ ಒಳಗ, ಬ್ಯಾದ್ರಿಲ್ದೆ ಬೇಗು ಬೆಳಗ.
ತಿರುಗತಾನ ಏ ಸೀರೆಗೆ ಸಾವಿರ
ತೂತವ್ವ
ಈ ಸೀರ್ಯಾಗ ಕುಂತಲ್ಲೇ ಹೇತ್ಯವ. ಏ ಸೀರಿಗೆ ಸಾವಿರ ತೂತವ್ವ, ಸೀರ್ಯಾಗ ಕುಂತಲ್ಲೇ ಹೇತ್ಯವ್ವ.
ಒಟ್ಟ ನನ್ನ ಮಗ ಮನೆ ಒಳಗ, ಬ್ಯಾದ್ರಿಲ್ದೆ ತಿರುಗ್ತಾನ ಬೇಗು ಒಳಗ. ಒಟ್ಟ ಇರುವಲ್ಲ ನನ್ನ ಮಗ ಮನೆ ಒಳಗ, ಬ್ಯಾದ್ರಿಲ್ದೆ ತಿರುಗ್ತಾನ ಬೇಗು ಬೆಳಗ.
ಏ ಹೂವನ ಶಿವಾಗುದಾನ ಹುದಲಾಗ, ನನಗ ಅಲ್ಲನ್ಸಿ ಅಳಶನ ಗಳಗ್ಯಾಗ. ಏ ಹೂವನ ಶಿವಾಗುದಾನ ಹುದಲಾಗ, ನನಗ ಅಲ್ಲನ್ಸಿ ಅಳಶನ ಗಳಗ್ಯಾಗ. ಏ ಮನೆಗೆ ಅಡಿ ಮಾಡಿಬಿಟ್ಟು ಮಂದ್ಯಾಗ, ನನಗ ಸಾಕೈಗೆ ಹೋಗ್ಯದ ಇವನ ಕಾಲ. ಏ ಮನೆಗೆ ಅಡಿ ಮಾಡಿಬಿಟ್ಟು ಮಂದ್ಯಾಗ, ನನಗ ಸಾಕೈಗೆ ಹೋಗ್ಯದ ಇವನ ಕಾಲಾಗ.
ಒಟ್ಟ ಇರವಲ್ಲ ನನ್ನ ಮಗ ಮನೆ ಒಳಗ, ಬ್ಯಾದ್ರಿಲ್ದೆ ತಿರುಗ್ತಾನ ಬೇಗು ಬೆಳಗ. ಒಟ್ಟ ಇರವಲ್ಲ ನನ್ನ ಮಗ ಮನೆ ಒಳಗ, ಬ್ಯಾದ್ರಿಲ್ದೆ ತಿರುಗ್ತಾನ ಬೇಗು ಬೆಳಗ.
ಏ ಹೂವನ ಶಿವಾಗುದಾನ ಹುಗುಲಾಗ, ನನಗ ಅಲ್ಲನ್ಸಿ ಅಳಶನ ಗಳಗ್ಯಾಗ. ಏ ಮನೆಗೆ ಅಡ್ಡಿ ಮಾಡಿ ಬಿಟ್ಟ ಮಂದ್ಯಾಗ, ನನಗ ಸಾಕೈ ಹೋಗ್ಯದ ಅವನ ಕಾ.
ಕಾಲಾಗ
ಏ ಮನೆಗೆ ಅಡಿ ಮಾಡಿ ಬಿಟ್ಟು ಮಂದ್ಯಾಗ, ಸಾಕೈ ಹೋಗ್ಯದ ಅವನ ಕಾಲಾಗ.
ಇರವಲ್ಲ ನನ್ನ ಮಗ ಮನೆ ಒಳಗ, ಬ್ಯಾದ್ರಿಲ್ದೆ ತಿರುಗ್ತಾನ ಬೇಗು ಬೆಳಗ ಹೊಟ್ಟೆ ಇರುವಲ್ಲ ನನವಾಗ ಮನೆಯೊಳಗ ರಾತ್ರಿಯಲ್ಲಿ ತಿರುಗುತ್ತಾನ ಬೇಗು ಬೆಳಗ.
ಹಿಡ್ದ ಬಡಿಬೇಕಂತಿ ನಿನ್ನ ಅವನೀಗ, ಒಟ್ಟ ಸಿಗವಲ್ದಾಗ್ಯಾನ ನನ್ನ ಕೈಯಾಗ.
ಕೈಯಾಗ
ಹಿಡ್ದ ಬಡಿಬೇಕಂತಿ ನಿನ್ನ ಅವನೀಗ, ಒಟ್ಟ ಸಿಗವಲ್ದಾಗ್ಯಾನ ನನ್ನ ಕೈಯಾಗ.
ಅವನೀಗ ಕೈಯಾಗ
ಗಟ್ಟಿ ಇರವಲ್ದೆ ಅವ ಒಂದೇ ಜಾಗದಾಗ, ಗಾಳಿಗಿಂತ ಓಟಾವ ಯೋಗದ.
ಯೋಗದಾಗ
ಹೊಟ್ಟೆ ಇರವ ಗಟ್ಟಿ ಇರವಲ್ದೆ ಅವ ಒಂದೇ ಜಾಗದಾಗ, ಗಾಳಿಗಿಂತ ಓಟಾವ ಯೋಗದಾಗ.
ಇರುವಲ್ಲ ನನವಾಗ ಮನೆಯೊಳಗ ರಾತ್ರಿಯಲ್ಲಿ ತಿರುಗುತ್ತಾನ ಬೇಗ ಬೆಳಗ. ಹೊಟ್ಟೆ ಇರುವಲ್ಲ ನನವಾಗ ಮನೆಯೊಳಗ ರಾತ್ರಿಯಲ್ಲಿ ತಿರುಗುತ್ತಾನ ಬೇಗ ಬೆಳಗ.
ಏ ಮನುಷ್ಯಂಬ ಮಗನೀಗ ಹಿಡ್ದ ಬಡಿಬೇಕ್ ಬೇಕಾದ್ರ ಗುರು ಬೆಳ್ಳಿಗ. ಏ ಮನುಷ್ಯಂಬ ಹುಡುಗಗ ಹಿಡ್ದ ಬಡಿಬೇಕ್ ಬೇಕಾದ್ರ ಗುರು ಬೆಳ್ಳಿಗ. ಏ ಗುರು ಕೊಟ್ಟ ವರವ ಶಿವನಿಗೆ ಶಿವರಾಯಗ, ಸಚಿನ ಹಾಡವ ಸಬದಾಗ. ಏ ಗುರು ಕೊಟ್ಟ ವರವ ಶಿವನಿಗೆ ಶಿವರಾಯಗ, ಸಚಿನ ಹಾಡವ ಸಬದಾಗ.
ಇರುವಲ್ಲ ನನವಾಗ ಮನೆಯೊಳಗ ರಾತ್ರಿಯಲ್ಲಿ ತಿರುಗುತ್ತಾನ ಬೇಗ ಬೆಳಗ. ಹೊಟ್ಟೆ ಇರುವಲ್ಲ ನನವಾಗ ಮನೆಯೊಳಗ ರಾತ್ರಿಯಲ್ಲಿ ತಿರುಗುತ್ತಾನ ಬೇಗ ಬೆಳಗ.
ಏ ಮನುಷ್ಯಂಬ ಮಗನೀಗ ಹಿಡಿದು ಬಡಿಬೇಕ್ ಬೇಕಾದ್ರ ಗುರು ಬೆನ್ನಿಗ. ಏ ಮನುಷ್ಯಂಬ ಹುಡುಗಗ ಹಿಡ್ದ ಬಡಿಬೇಕ್ ಬೇಕಾದ್ರ ಗುರು ಬೆನ್ನಿಗ. ಏ ಗುರು ಕೊಟ್ಟ ವರವ ಶಿವನಿಗೆ ಶಿವರಾಯಗ, ಸಚಿನ ಹಾಡವ ಸಬದಾಗ. ಗುರು ಕೊಟ್ಟ ವರವ ಶಿವನಿಗೆ ಶಿವರಾಯಗ, ಸಚಿನ ಹಾಡವ ಸಬದಾಗ.
ಇರುವಲ್ಲ ನನವಾಗ ಮನೆಯೊಳಗ ರಾತ್ರಿಯಲ್ಲಿ ತಿರುಗುತ್ತಾನ ಬೇಗ ಬೆಳಗ. ಹೊಟ್ಟೆ ಇರುವಲ್ಲ ನನವಾಗ ಮನೆಯೊಳಗ ರಾತ್ರಿಯಲ್ಲಿ ತಿರುಗುತ್ತಾನ ಬೇಗ ಬೆಳಗ.
ಏ Gadibidi Madabyad Gangavva, ನಿನ್ನ ಗಡಗಿನೇ ಒಡದಿತ್ತು ಸಂಗವ್ವ. ಏ Gadibidi Madabyad Gangavva, ನಿನ್ನ ಗಡಗಿನೇ ಒಡದಿತ್ತ ಸಂಗವ್ವ.
ಇರುವಲ್ಲ ನನವಾಗ ಮನೆಯೊಳಗ ರಾತ್ರಿಯಲ್ಲಿ ತಿರುಗುತ್ತಾನ ಬೇಗ ಬೆಳಗ.
ಒಟ್ಟ ಇರುವಲ್ಲ ನನ್ನ
ಮಗ ಮದಿಯಾಗ
ಬ್ಯಾಸ್ರಿಲ್ದ ತಿರುಗ್ತಾನ ಒಟ್ಟ ಇರವಲ್ಲ ನನ್ನ ಮಗ ಮನಿ ಒಳಗ, ಬ್ಯಾಸ್ರಿಲ್ದ ತಿರುಗತಾನ ಬೇಗೋ ಬೆಳಗ.
ಬೇಗು ಬೆಳಗ. ತಾನ ಬೇಗು ಬೆಳಗ.
ಒಟ್ಟ ಇರವಲ್ದ ನನ್ನ ಮಗ ಮನಿ ಒಳಗ, ಬ್ಯಾಸ್ರಿಲ್ದ ತಿರುಗತಾನ ಬೇಗೋ ಬೆಳಗ.
ನನ್ನ ಮಗ ಮನಿ ಒಳಗ. ಹೊಟ್ಟೆ ಇರುವಲ್ಲ ನನ್ನ ಮಗ ಮನಿ ಒಳಗ, ಆದ್ರೆ ತಿರುಗುತ್ತಾನ ಬೇಗು ಬೆಳಗ.
ಮನಿಯಾಗ ಬ್ಯಾಸ್ರಿಲ್ದ ತಿರುಗ್ತಾನ ಬೇಗೋ ಬೆಳಗ.
ಹೊಟ್ಟೆ ಇರುವಲ್ಲ ನನ್ನ ಮಗ ಮನಿ ಒಳಗ, ರಾತ್ರಿ ತಿರುಗುತ್ತಾನ ಬೇಗು ಬೆಳಗ.
ಒಟ್ಟ ಇರವಲ್ಲ ಬ್ಯಾಸ್ರಿಲ್ದ ತಿರುಗ್ತಾನ ಬೇಗೋ ಬೆಳಗ.